ರಾಮಸ್ಕಂದಂ ಹನುಮಂತಂ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು Bindu. Welcome back to Bibha's Kitchen. ಇದು ಶುಕ್ರವಾರದ ವ್ಲಾಗ್. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಬಣ್ಣದ ರಂಗೋಲಿನ ಹಾಕಿ ಪೂಜೆ ಮಾಡೋದ್ರ ಜೊತೆಗೆ ನನ್ನ ದಿನ ಸ್ಟಾರ್ಟ್ ಆಯಿತು. ಬೆಳಗಿನ ತಿಂಡಿಗೆ ಇಡ್ಲಿ ಅಥವಾ ದೋಸೆ ಮಾಡ್ಕೊಳ್ಳೋಣ ಅಂತ ಹಿಟ್ಟು ರುಬ್ಬಿಟ್ಟಿದ್ದೆ, ಆದರೆ ಸರಿಯಾಗಿ ಉಬ್ಬಿರಲಿಲ್ಲ. ಈ ಟೈಮಲ್ಲಿ ಅಮ್ಮ ಹೇಳ್ಕೊಟ್ಟಿದ್ದು ಒಂದು ಕಿಚನ್ ಟಿಪ್ ನೆನಪಾಯಿತು. ಅದನ್ನೇ ಈಗ ಪ್ರಯೋಗ ಮಾಡಿ ಗರ್ಗರಿ ದೋಸೆ ಹಾಕೋತಾ ಇದ್ದೀನಿ. ನೀರನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಒಂದು ಪ್ಲೇಟ್ಗೆ ಹಾಕೋಬೇಕು. ನಂತರ ಹಿಟ್ಟಿರೋ ಪಾತ್ರೆನ ಅದರಲ್ಲಿ ಇಟ್ಟು ಒಂದು ಅರ್ಧ ಗಂಟೆ ಬಿಡಬೇಕು. ಅದಾದಮೇಲೆ ತವಾ ಇಟ್ಟು ದೋಸೆ ಹಾಕ್ಕೊಂಡ್ರೆ ಕ್ರಿಸ್ಪಿಯಾಗಿ ದೋಸೆ ರೆಡಿ ಆಗುತ್ತೆ. ನಿಮ್ಮ ಮನೇಲಿ ಏನಾದ್ರೂ ದೋಸೆ ಹಿಟ್ಟು ಸರಿಯಾಗಿ ಹುಳಿ ಬರದೇ ಇದ್ದಾಗ ಈ ಕಿಚನ್ ಟಿಪ್ನ ನೆನಪು ಮಾಡಿಕೊಂಡು ಫಾಲೋ ಮಾಡಿ. ತಿಂಡಿಗೆ ಇಡ್ಲಿ ಕೂಡ ಮಾಡ್ಕೊಂಡಿದ್ದೆ. ಇದು ಕಾಂಬಿನೇಷನ್ ಆಗಿ ತೆಂಗಿನಕಾಯಿನ ಬಳಸದೆ ಚಟ್ನಿನ ಮಾಡ್ಕೊಂಡಿದ್ದೆ. ಸೇಮ್ ಹೋಟೆಲ್ಗಳಲ್ಲಿ ಕೊಡ್ತಾರಲ್ಲ ಅದೇ ಥರ ಟೇಸ್ಟ್ ಇರುತ್ತೆ ಚಟ್ನಿ. ನಿಮಗೇನಾದರೂ ಈ ತೆಂಗಿನಕಾಯಿ ಬಳಸದೆ ಮಾಡಿರೋ ಚಟ್ನಿ ರೆಸಿಪಿ ಬೇಕು ಅಂತ ಹೇಳಿದ್ರೆ ಲಿಂಕನ್ನು ಹಾಕಿರ್ತೀನಿ, ಒಮ್ಮೆ ನೋಡಿ. ನಮ್ಮ ಅತ್ತೆಗೆ ಸ್ವಲ್ಪ ಹುಷಾರಿರಲಿಲ್ಲ. ಅವ್ರು ಮೆಡಿಸನ್ ತೊಗೊಳ್ಳೋದು ಮರೆತ್ರೂ ನನ್ನ ಮಗ ಊಟ ಆಗಿದ ತಕ್ಷಣವೇ ನೆನಪಿಸಿ ಮೆಡಿಸನ್ ಕೊಡ್ತಾನೆ. ಕೆಲಸ ಎಲ್ಲ ಮುಗಿಸಿ ಇವಾಗ ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡೋಣ ಅಂತ ಬಂದೆ. ಮಧ್ಯಾಹ್ನ ಅಡುಗೆಗೆ ಹಿದ್ಕಿದ ಅವರೆಕಾಳು ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೆ. ಆದರೆ ನಮ್ಮ ಯಜಮಾನ್ರಿಗೆ ನೆಗಡಿ ಮತ್ತು ಕೆಮ್ಮು ಜಾಸ್ತಿ ಆಗಿತ್ತು. ಅದಕ್ಕೆ ಇದ್ದೇ ಇದೆಯಲ್ಲ ನಮ್ಮ ಮನೆ ಮದ್ದು ಹುರುಳಿಕಾಳು ಹುಳಿನ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನನ್ನ ಅಡುಗೆಗೆ ಸಹಾಯ ಮಾಡಬೇಕು ಅಂತ ನನ್ನ ಮಗ ಕೂಡ ಬಂದಿದ್ದಾನೆ.
ನನ್ನ ಮಗ ಯಾವುದೇ ಆಟದಲ್ಲಿ ಬ್ಯುಸಿ ಇದ್ರೂ ನಾನು ಅಡುಗೆ ಮನೆಗೆ ಬಂದ ಕೂಡಲೇ ಅವನೂ ಬಂದುಬಿಡ್ತಾನೆ. ಅವನಿಗೆ ಅಡುಗೆ ಮಾಡೋದನ್ನು ನೋಡೋದಂದರೆ ತುಂಬಾ ಇಷ್ಟ. ಬರೀ ನೋಡೋದಷ್ಟೇ ಅಲ್ಲ, ನನಗೆ ತರಕಾರಿ ಕಟ್ ಮಾಡೋದಕ್ಕಾಗಲಿ, ಬೆಳ್ಳುಳ್ಳಿನ ಬಿಡಿಸೋದು, ಈರುಳ್ಳಿ ಸಿಪ್ಪೆ ತೆಗೆಯೋದು ಎಲ್ಲದಕ್ಕೂ ಕೂಡ ಹೆಲ್ಪ್ ಮಾಡ್ತಾನೆ. ನಾನು ಬಿಸಿಬೇಳೆಭಾತು ಮಾಡಿದಾಗ ಅಥವಾ ತರಕಾರಿ ಸಾಂಬಾರು ಮಾಡಬೇಕಾದ್ರೆ ಅವನೇ ನಂಗೆ ತರಕಾರಿ ಎಲ್ಲ ಕಟ್ ಮಾಡಿಕೊಡೋದು. ಲಡ್ಡು ಜೊತೆ ಮಾತಾಡಿಕೊಂಡು ಅಡುಗೆ ಮಾಡೋದೇ ಒಂದು ಚೆಂದ. ಅವನು ಅಡುಗೆ ಮಾಡಬೇಕಾದ್ರೆ ಎಲ್ಲನೂ ನೋಡಿಕೊಂಡು ಅವನ ಕಿಚನ್ ಸೆಟ್ಟಲ್ಲಿ ಆ ರೆಸಿಪಿನ ಇನ್ನೊಂದು ಸರಿ ಟ್ರೈ ಮಾಡ್ತಾನೆ. ಅವರಪ್ಪ ಮತ್ತು ಅತ್ತೆ ಇಬ್ಬರೂ ಕೂಡ ಕಿಚನ್ ಸೆಟ್ನ ಕೊಡಿಸಿದ್ದಾರೆ. ಈಗ ಹುರುಳಿಕಾಳು ಹುಳಿ ಮಾಡೋದಕ್ಕೆ ಒಂದು ಅರ್ಧ ಕಪ್ನಷ್ಟು ಕಾಯಿ ತುರಿನ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಎರಡು ಕಡ್ಡಿಯಷ್ಟು ಕರಿಬೇವು ಹಾಗೂ ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಸಾಸಿವೆ, ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಬೇಳೆ ಸಾಂಬಾರು ಪುಡಿನ ತೊಗೊಂಡಿದ್ದೀನಿ ಹಾಗೂ ಎರಡು ಬದನೆಕಾಯಿನ ಕಟ್ ಮಾಡಿ ನೀರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಕಪ್ನಷ್ಟು ಹುರುಳಿಕಾಳನ್ನ ತೊಗೊಂಡಿದ್ದೀನಿ. ಈಗ ಅಡುಗೆನ ಸ್ಟಾರ್ಟ್ ಮಾಡೋಣ. ಸ್ಟವ್ ಹಚ್ಚಿ ಒಂದು ಪಾತ್ರೆನ ಇಟ್ಕೊಂಡು ಹುರುಳಿಕಾಳನ್ನ ಹುರ್ಕೋತಾ ಇದ್ದೀನಿ. ಈ ಹುರುಳಿಕಾಳು ಹುಳಿನ ಎರಡು ಥರ ಮಾಡ್ಬೋದು. ಒಂದು, ಈ ಹುರುಳಿಕಾಳನ್ನ ಹುರ್ಕೊಂಡು ಮಾಡ್ಬೋದು, ಇಲ್ಲ ಅಂತಂದರೆ ಹಾಗೆ ಹುರುಳಿಕಾಳನ್ನ ಬೇಯಿಸ್ಕೊಂಡು ಕೂಡ ಮಾಡ್ಕೋಬೋದು. ನಮಗೆ ನೆಗಡಿ ಅಥವಾ ಕೆಮ್ಮಾದಾಗ ಈ ರೀತಿ ಹುರ್ಕೊಂಡು ಮಾಡ್ಕೊಳ್ಳೋದ್ರಿಂದ ನಮ್ಮ ಗಂಟಲಿಗೆ ತುಂಬ ಒಳ್ಳೆಯದು. ಈಗ ಇದನ್ನು ಪಕ್ಕಕ್ಕೆ ತೆಗೆದಿಟ್ಕೊಂಡು ಮತ್ತೆ ಸ್ಟವ್ ಹಚ್ಚಿ ಒಂದು ಪಾತ್ರೆನ ಇಟ್ಕೊಂಡು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ನೀವು ಎಣ್ಣೆ ಬದಲು ತುಪ್ಪ ಬೇಕಾದರೂ ಕೂಡ ಯೂಸ್ ಮಾಡ್ಬೋದು. ಎಣ್ಣೆ ಬಿಸಿಯಾದ ನಂತರ ಅರ್ಧ ಟೇಬಲ್ ಸ್ಪೂನಷ್ಟು ಸಾಸಿವೆ, ಸ್ವಲ್ಪ ಕರಿಬೇವು, ಜಜ್ಜಿಟ್ಕೊಂಡಿದ್ದಂತಹ ಬೆಳ್ಳುಳ್ಳಿ ಹಾಗೂ ಸಣ್ಣ ಕೆಚ್ಚಿಟ್ಕೊಂಡಿರುವಂತಹ ಈರುಳ್ಳಿನ ಹಾಕ್ಕೊಂಡು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೆ ಒಂದೆರಡರಿಂದ ಮೂರು ನಿಮಿಷ ಬಾಡಿಸ್ಕೋಬೇಕು. ಇದಾದ ನಂತರ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಟೊಮೊಟೊನ ಹಾಕೋತಾ ಇದ್ದೀನಿ. ಈ ಹುರುಳಿಕಾಳು ಹುಳಿಗೆ ಸ್ವಲ್ಪ ಜಾಸ್ತಿನೇ ಟೊಮೊಟೊ ಬಳಸಿದ್ರೂ ತುಂಬ ರುಚಿಯಾಗಿರುತ್ತೆ. ಟೊಮೊಟೊ ತುಂಬ ಮೆತ್ತಗಾಗಬೇಕು, ಅಂದರೆ ಸ್ಮ್ಯಾಶ್ ಆಗಬೇಕು, ಅಲ್ಲಿವರೆಗೆ ಚೆನ್ನಾಗಿ ಬಾಡಿಸ್ಕೋಬೇಕು. ನಾನು ಟೊಮೊಟೊ ಬೇಗ ಮೆತ್ತಗಾಗಲಿ ಅಂತ ಹೇಳಿ ಈಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಈ ಹುರುಳಿಕಾಳು ಹುಳಿಗೆ ನಾವು ಟೊಮೊಟೊನ ಎಷ್ಟೇ ಹಾಕಿದ್ರೂ ಸಾಂಬಾರಿಗೆ ಹುಣಸೆ ಹುಳಿ ಹಾಕಿದ್ರೇ ರುಚಿ ಬರೋದು. ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣನ್ನು ಬಿಸಿನೀರಲ್ಲಿ ನೆನೆ ಹಾಕೋತಾ ಇದ್ದೀನಿ. ಈ ರೀತಿ ಬಿಸಿನೀರಲ್ಲಿ ನೆನೆ ಹಾಕ್ಕೊಂಡ್ರೆ ಹುಣಸೆ ಬೇಗ ರಸ ಬಿಡುತ್ತೆ. ನೋಡಿ, ಟೊಮೊಟೊ ಇಷ್ಟು ಬೆಂದಿದ್ರೆ ಸಾಕು. ಸೌಟಲ್ಲಿ ಹೀಗೆ ಲೈಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ.
ಟೊಮೊಟೊ ಕೂಡ ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಕಟ್ ಮಾಡಿಟ್ಕೊಂಡಿದ್ದಂತಹ ಬದನೆಕಾಯಿನ ಸ್ವಲ್ಪ ನೀರನ್ನು ಹಿಂಡಿ ಹಾಕೋತಾ ಇದ್ದೀನಿ. ನಂತರ ಸ್ವಲ್ಪ ತಿರುವಾಕೊಂಡು ಬದನೆಕಾಯಿ ಎಣ್ಣೆಯಲ್ಲೇ ಬೇಯೋದಕ್ಕೆ ಬಿಡಬೇಕು. ತೆಂಗಿನಕಾಯಿ ತುರಿಯೋದಕ್ಕೆ ಮಾರ್ಕೆಟಲ್ಲಿ ತುಂಬಾ ಎಕ್ವಿಪ್ಮೆಂಟ್ಸ್ ಇದೆ ಮತ್ತು ಮಿಷಿನ್ಗಳು ಸಿಗುತ್ತೆ. ಆದರೆ ಈ ರೀತಿ ಕಾಯಿ ತುರಿಯೋ ಮಣೆ ಬಳಸ್ಕೊಂಡು ಅಡುಗೆ ಮಾಡೋದು ಖುಷಿ ಕೊಡುತ್ತೆ. ಈ ರೀತಿ ತುರ್ಕೊಳ್ಳೋದ್ರಿಂದ ಕೈ ಮತ್ತು ಕಾಲು ಎರಡಕ್ಕೂ ಎಕ್ಸಸೈಸ್ ಆಗುತ್ತೆ. ನಿಮ್ಮ ಮನೇಲೂ ಈ ಥರ ಕಾಯಿ ತುರಿಯೋ ಮಣೆ ಇದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ. ಈಗ ಹುರಿದಿಟ್ಕೊಂಡಿದ್ದಂತಹ ಹುರುಳಿಕಾಳನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎರಡು ಲೋಟ ಬಿಸಿ ನೀರನ್ನು ಹಾಕೋತಾ ಇದ್ದೀನಿ. ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಕುದಿಯೋದಕ್ಕೆ ಬಿಡಬೇಕು. ಒಂದು ಸರಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗಿದ ನಂತರ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕೋಬೇಕು. ಸಾಂಬಾರು ಪುಡಿನ ಬೇಕಿದ್ದರೆ ಹುಣಸೆ ಹಣ್ಣಿನ ರಸ ಇರುತ್ತಲ್ಲ, ಅದ್ರ ಜೊತೆ ಕೂಡ ಮಿಕ್ಸ್ ಮಾಡಿಕೊಂಡು ಒಂದೇ ಸರಿ ಹಾಕೋಬೋದು. ಮತ್ತೊಂದು ಕುದಿ ಬಂದ ನಂತರ ಹುಣಸೆ ಹಣ್ಣಿನ ರಸನ ಹಾಕೋಬೇಕು. ಹುಣಸೆ ಹಣ್ಣಿನ ರಸನ ಯಾವಾಗಲೂ ಅಡುಗೆ ಫೈನಲ್ ಸ್ಟೇಜಲ್ಲಿ ಇದ್ದಾಗಲೇ ಹಾಕೋಬೇಕು. ಈ ರೀತಿ ಹುಣಸೆ ಹಣ್ಣಿನ ರಸ ಜೊತೆಗೆ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಗೂ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಪ್ಪು ಖಾರನ ಚೆಕ್ ಮಾಡಿ ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಹುಳಿ ಹುಳಿಯಾಗಿ ಬಿಸಿ ಬಿಸಿಯಾಗಿ ಖಾರ ಖಾರವಾಗಿ ಹುರುಳಿಕಾಳು ಹುಳಿ ರೆಡಿ ಆಗುತ್ತೆ. ಮತ್ತು ಈ ಹುರುಳಿಕಾಳು ಹುಳಿನ ಇನ್ನೂ ಬೇರೆ ಥರದಲ್ಲಿ ಮಾಡ್ತಾರೆ, ಕೆಲವರು ಮಸಾಲೆನ ರುಬ್ಬಿ ಕೂಡ ಮಾಡ್ತಾರೆ. ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಈ ಹುರುಳಿಕಾಳು ಹುಳಿ ಮಾಡಿದಾಗೆಲ್ಲ ನಮ್ಮ ತಂದೆನ ನೆನೆಸ್ಕೋತೀನಿ. ಅವರಿಗೆ ನೆಗಡಿ ಅಥವಾ ಕೆಮ್ಮಾಯಿತು ಅಂತಂದರೆ ಟ್ಯಾಬ್ಲೆಟ್ಸೇ ತೊಗೋತಾ ಇರಲಿಲ್ಲ, ಈ ಹುರುಳಿಕಾಳು ಹುಳಿನ ಮಾಡಿಸ್ಕೊಂಡು ಸಾಂಬಾರನ್ನೇ ಕುಡ್ಕೋತಾಯಿದ್ರು. ಹುರುಳಿಕಾಳು ಹುಳಿ ಜೊತೆ ಮುದ್ದೆ ಕಾಂಬಿನೇಷನ್ ಅಂತೂ ಸೂಪರಾಗಿರುತ್ತೆ. ನೀವು ಕೂಡ ಹೀಗೊಮ್ಮೆ ಹುರುಳಿಕಾಳು ಹುಳಿನ ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಇವತ್ತಿನ ವ್ಲಾಗನ್ನು ನನ್ನ ಮಗ ಮಲ್ಗೋ ಮುಂಚೆ ಹೇಳೋ ಶ್ಲೋಕದೊಂದಿಗೆ ಮುಗಿಸ್ತಾ ಇದ್ದೀನಿ.
ರಾಮಸ್ಕಂದಂ ಹನುಮಂತಂ ವೈನತೇಯಂ ವೃಕೋದರಂ ಸ್ಮೈ ಸ್ಮರೇ ನಿತ್ಯಂ ದುಃಸ್ವಪ್ನಂ ತಸ್ಯ ನಶ್ಯತೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತಂದರೆ ಒಂದು ಲೈಕ್ ಮಾಡಿ ಹಾಗೂ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.